ನಮಸ್ತೆ, ನನ್ನ ಹೆಸರು ಬಸವ ಅಂತ. ನೀವು ಇಷ್ಟು ದಿನ ಕೇಳಿರೋದು ಲಕ್ಷ್ಮೀ ಅಮ್ಮನ ಬಗ್ಗೆ. ಏನಂತ ಹೇಳಿದ್ರೆ, ಅವರ ಒಡನಾಟಿಯ ಒಡನಾಡಿಯಾಗಿ ಅವ್ರ ಜೊತೆ ಇದ್ದು ಅವರ ಸಂಗಡ ಜೊತೆ ಕೆಲಸ ಮಾಡಿ ಅವರೇನು ಅವ್ರ ಬಗ್ಗೆ ತಿಳ್ಕೊಂಡಿದ್ದಾರೆ ಅದನ್ನ ಬಗ್ಗೆ. ಆದರೆ ಈಗ ನಾನು ಒಂದು ಸ್ವಲ್ಪ ವಿಚಿತ್ರವಾಗಿ, ಅಂದರೆ ಈಗ ಲಕ್ಷ್ಮೀ ಸರ್ ಆಗಿರ್ಬೋದು, ಪ್ರ- ಪ್ರಸಾದ್ ಸರ್ ಆಗಿರ್ಬೋದು, ಇಲ್ಲ ಅವ್ರ ಮಗ ವೇಣು, ಇಲ್ಲ ಅವರು ಒಡನಾಡಿಗಳಾಗಿ ಅವ್ರ ಜೊತೆ ಇದ್ದು ಅವ್ರು ಹೇಳಿದ ಕತೆ ಕೇಳಿ ಅವರು ಹೇಗಿರಬಹುದಿತ್ತು, ಹೇಗಿದ್ದರು ಅನ್ನೋ ಕಲ್ಪನೆಯಲ್ಲಿ ಬದುಕ್ತಾ ಇರೋ ನಾನು. ಅವ್ರು ಹೇಳಿದ ಕತೆ ಕೇಳಿ ಅಮ್ಮ ಯಾವ ಥರ ಇರ್ಬೋದಿತ್ತು, ಯಾವ ಥರ ಅವರ ವ್ಯಕ್ತಿತ್ವ ಇತ್ತು ಅಂತ ಒಂದು ಊಹೆಯಲ್ಲಿ ಬದುಕ್ತಾ ಇರೋ ನಾನು. ಒಂದ್ಸರಿ ಹೀಗೇನೆ ಅವರು ಇದ್ದ ಯೂನಿವರ್ಸಿಟೀಲಿ, ಅವ್ರು ಇದ್ದ ಕೆಲಸ ಮಾಡಿದ್ದ ಯೂನಿವರ್ಸಿಟಿ ನಾನು ಹೋಗಿದ್ದೆ. ಅಲ್ಲಿ ಪ್ರತಿ ಮಗುವಿನ ನಗುವಲ್ಲೂ ಅಮ್ಮ ಈಗಲೂ ಜೀವಂತವಾಗಿದ್ದಾರೆ. ಅಲ್ಲಿ ಅವ್ರು ಕೆಲಸ ಮಾಡಿದ್ದು ಏನೋ ಅಲ್ಲಿಂದ ಯಾವುದೇ ಯಾವುದೇ ನಗುಲು ನೋಡಿದ್ರೂ ಅವರಿದ್ದಾರೆ. ಅದೇ ರೀತಿಯೇ ಈಗ ಅವರ ಆಸೆ ಏನಾಗಿರಬಹುದಿತ್ತು, ಅವರ ಮುಗ್ಧ ಮನಸ್ಸು ಮನಸ್ಸಿಗೆ ಯಾವ ರೀತಿ ಒಂದು ಆಸೆ ಬಂದಿತ್ತು ಅನ್ನೋದು ಅವ್ರ ಕೈಯಾರೆ ಬರೆದಿರೋ ಒಂದು ಪದ್ಯದಲ್ಲಿ ಕೇಳೋಣ. ಕವನದ ಶೀರ್ಷಿಕೆ ಆಸೆ. ಬಾನ ಬಯಲಲ್ಲಿ ರೆಕ್ಕೆ ಬಿಚ್ಚಿ ಗರಿಗೆದರಿ ಹಾರಿ, ರೆಕ್ಕೆ ಬಿಚ್ಚಿ ಗರಿಗೆದರಿ ಹಾರಿ ಬಾಂದಳದ ಉದ್ದಗಲ ಅಳೆಯುವಾಸೆ. ಹಚ್ಚ ಹಸಿರಿನ ಸಿರಿಪಚ್ಚ ಪೈರ ಸೋನೆ, ಸಿರಿಪಚ್ಚ ಪೈರ ಸೋನೆ ತೋಳ ತೆಕ್ಕೆಗಳಲ್ಲಿ ಎದೆ ಬಿಚ್ಚಿ ಹರಡುವಾಸೆ. ಹಕ್ಕಿ ಉನ್ ಉಲಿವಿಂಚರದೆ ಮೃದು ಸ್ವನಗೀತ ತಾನಾಗಿ ರಾಗಾಲಾಪದೆ ಹಿಗ್ಗಿ ಸ್ವರವಾಗುವಾಸೆ. ಜಿಂಕೆ ಮರಿಯಂತಾಗಿ ಜಿಗಿ ಜಿಗಿದು ತಾಕುಣಿದು, ಜಿಗಿ ಜಿಗಿದು ತಾಕುಣಿದು ಪ್ರಕೃತಿಯ ಮಡಿಲಲ್ಲಿ ದಣಿವ ನೀಗುವಾಸೆ. ತೊರೆಯಂತೆ ಹರಿಯುತ ಕಲರವಗೈಯುತ, ಕಲರವಗೈಯುತ ಕೆರೆಹಳ್ಳ ನೆರೆ ತುಂಬಿ ಇಹ ಪರವ ತಣಿಸುವಾಸೆ, ಇಹ ಪರವ ತಣಿಸುವಾಸೆ. ನಿನ್ನಾತ್ಮ ಸಂಗತದೆ ಮೃದುವೀಣೆ ತಾನಾಗಿ, ನಿನ್ನಾತ್ಮ ಸಂಗತದೆ ಮೃದುವೀಣೆ ತಾನಾಗಿ ಚರಣದೊಲು ಇಹವಗಲಿ ಉಸಿರ ತ್ಯಜಿಸುವಾಸೆ, ಉಸಿರ ತ್ಯಜಿಸುವಾಸೆ.